ಉತ್ತರ ಕರ್ನಾಟಕದ ಹೆಮ್ಮೆಯ RaitaDhvaniTV ಚಾನೆಲ್, ಬೆವರಿಗೊಂದು ಭರವಸೆ.
ವರೆಗೂ ನಾನಿರೋವರೆಗೂ ಪೊಲೀಸ್ ಸ್ಟೇಷನ್ ರಾಜಕಾರಣಕ್ಕೆ ಅವಕಾಶ ಇಲ್ಲ ಈ ಕ್ಷೇತ್ರದಲ್ಲಿ ಬಂಧುಗಳೇ. ಕೊನೆಯದಾಗಿ ನಮ್ಮ ನಾಯಕರು ವಿಜೇಂದ್ರ ಅಣ್ಣವರು ಮಾತಾಡೋದಿದೆ, ಆದ್ರಿಂದ ಕೊನೆಯದಾಗಿ ತಾವೆಲ್ಲರೂ ನವೆಂಬರ್ ಹದಿಮೂರನೇ ತಾರೀಕು ನನಗೆ ಆಶೀರ್ವಾದ ಮಾಡಬೇಕು ಬಂಧುಗಳೇ. ಅಷ್ಟೇ ಅಲ್ಲ, ಒಬ್ಬ ಯುವಕನಾಗಿ ಒಬ್ಬ ಯುವಕನಾಗಿ ಹಗಲು ರಾತ್ರಿ ಸಾಮಾಜಿಕ ನ್ಯಾಯವಾಗಿ ಎಲ್ಲಾ ಸಮುದಾಯದ ಸಮಗ್ರ ಅಭಿವೃದ್ಧಿಯನ್ನು ಮಾಡ್ತೀನಿ. ತಮ್ಮೆಲ್ಲರ ಮನೆಯ ಮಗನಾಗಿ ನಾನು ಸೇವೆಯನ್ನು ಮಾಡ್ತೀನಿ. ಆದ್ರಿಂದ ತಮ್ಮ ಆಶೀರ್ವಾದ ಬೇಕು ಬಂಧುಗಳೇ. ಕ್ರಮ ಸಂಖ್ಯೆ ಒಂದು, ಕಮಲದ ಗುರುತು, ನಿಮ್ಮ ಭರತ್ ಬಸವರಾಜ ಬೊಮ್ಮಾಯಿಗೆ ತಮ್ಮ ಅಮೂಲ್ಯವಾದ ಮತವನ್ನ ಆಶೀರ್ವಾದದೊಂದಿಗೆ ತಾವು ಮಾಡಬೇಕು ಅಂತ ವಿನಂತಿಯನ್ನ ಮಾಡಿ ನಾನು ಎರಡು ಮಾತನ್ನು ಮುಗಿಸ್ತೀನಿ. ಧನ್ಯವಾದಗಳು. ಭರತ್ ಬೊಮ್ಮಾಯಿ ಅವರಿಗೆ.
बोलो भारत माता की ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್. ಆತ್ಮೀಯ ಕಾರ್ಯಕರ್ತ ಬಂಧುಗಳೇ, ಶಿಗ್ಗಾವಿ ವಿಧಾನಸಭಾ ಕ್ಷೇತ್ರದ ಉಪಚುನಾವಣೆ ಹದಿಮೂರನೇ ತಾರೀಕು ನಡೀತಾ ಇರ್ತಕ್ಕಂಥ ಶಿಗ್ಗಾವಿ ವಿಧಾನಸಭಾ ಕ್ಷೇತ್ರದ ಉಪಚುನಾವಣೆ ಭಾರತೀಯ ಜನತಾ ಪಾರ್ಟಿಯ ನಮ್ಮ ಅಭ್ಯರ್ಥಿಗಳಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಭರತ್ ಬೊಮ್ಮಾಯಿ ಅವರು ಅವರ ಪರವಾಗಿ ಇವತ್ತು ಮತಯಾಚನೆಯನ್ನ ಮಾಡೋದಕ್ಕೋಸ್ಕರ ನಾವೆಲ್ಲರೂ ಕೂಡ ಬಂದಿದ್ದೇವೆ. ಈ ಸಂದರ್ಭದಲ್ಲಿ ಮಾಜಿ ಕೃಷಿ ಸಚಿವರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಬಿ ಸಿ ಪಾಟೀಲ್ ರವರು, ಜಿಲ್ಲೆಯ ಅಧ್ಯಕ್ಷ ಆಗಿರ್ತಕ್ಕಂಥ ಅರುಣ್ ಪೂಜಾರ್ ಅವರು, ನಮ್ಮ ಅಭ್ಯರ್ಥಿಗಳಾಗಿರ್ತಕ್ಕಂಥ ಭರತ್ ಬೊಮ್ಮಾಯಿ ಅವರು, ನಮ್ಮ ಶಾಸಕ ಮಿತ್ರ ಇರ್ತಕ್ಕಂಥ ಚಂದ್ರು ಲಮಾಣಿ ಅವರು, ಮಹಾಂತೇಶ್ ಗೌಡ್ರು, ನಮ್ಮ ವಿರೂಪಾಕ್ಷಪ್ಪ ಅವರು, ಬ್ಯಾಡಗಿ ಕ್ಷೇತ್ರದ ಮಾಜಿ ಶಾಸಕರು, ಅದೇ ರೀತಿ ನಮ್ಮ ಸಿ ಸಿ ಪಾಟೀಲ್ ರವರ ಸುಪುತ್ರ ಆಗಿರ್ತಕ್ಕಂಥ ಉಮೇಶ್ ಪಾಟೀಲ್ ರವರು, ನಮ್ಮ ಸವಿತಾ ಅಮರ್ನಾಥ್ ಶೆಟ್ಟಿ ಅವರು ಅವರು ಕೂಡ ಇದ್ದಾರೆ. ನಮ್ಮೆಲ್ಲ ಪಕ್ಷದ ಮುಖಂಡರು ಇವತ್ತು ಇಲ್ಲಿ ಮತಯಾಚನೆಯನ್ನು ನಾವು ಮಾಡ್ತಾ ಇದ್ದೇವೆ. ಮುಖ್ಯಮಂತ್ರಿಗಳಾಗಿ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದು ಬಹುತೇಕ ಎರಡು ವರ್ಷಗಳು ತುಂಬ್ತಾ ಇದೆ. ಕಳೆದ ಎರಡು ವರ್ಷದಲ್ಲಿ ಕಳೆದ ಎರಡು ವರ್ಷದಲ್ಲಿ ಯಾವುದೇ ಒಂದು ಹೊಸ ಯೋಜನೆಯನ್ನ, ಅಭಿವೃದ್ಧಿ ಕೆಲಸ ಕಾರ್ಯಗಳನ್ನೇ ಸರ್ಕಾರ ಘೋಷಣೆ ಮಾಡಿಲ್ಲ.
ರಾಜ್ಯದ ಯಾವುದೇ ವಿಧಾನಸಭಾ ಕ್ಷೇತ್ರಕ್ಕೆ ಅಭಿವೃದ್ಧಿಗೋಸ್ಕರ ಹಣವನ್ನ ಕೊಟ್ಟಿಲ್ಲ. ಕಾಂಗ್ರೆಸ್ ಪಕ್ಷದ ಶಾಸಕರಿರ್ಬೋದು, ಯಾವುದೇ ಶಾಸಕರು ತಮ್ಮ ಕ್ಷೇತ್ರದಲ್ಲಿ ಶಾಲಾ ಕಟ್ಟಡಗಳನ್ನ ಕಟ್ಟಿಸ್ತಕ್ಕಂಥದ್ದು, ಆಸ್ಪತ್ರೆಗಳನ್ನ ಕಟ್ಟಿಸೋದಕ್ಕಾಗ್ಲಿ, ರಸ್ತೆ ಕಾಮಗಾರಿಗಳಿಗಾಗ್ಲಿ ಯಾವುದೇ ಅಭಿವೃದ್ಧಿ ಕೆಲಸ ಕಾರ್ಯಗಳು ಮಾಡೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಕಾರಣ ಅಂತ ಏನಪ್ಪಾ ಅಂತ ಹೇಳಿದ್ರೆ, ಹದಿನೈದು ಬಜೆಟ್ ಅನ್ನ ಮಂಡನೆ ಮಾಡಿದ್ದೇನೆ ಅಂತೇಳಿ ತಮ್ಮ ಬೆನ್ನನ್ನ ತಾವು ತಟ್ಕೊಳ್ತಕ್ಕಂಥ ರಾಜ್ಯದ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು. ಇವರ ಆಡಳಿತ ವೈಖರಿ ಹೇಗಿದೆಯಪ್ಪ ಅಂತ ಹೇಳಿದ್ರೆ, ಆಡಳಿತ ಪಕ್ಷದ ಶಾಸಕ ರಾಜು ಕಾಗೆ ಅವರು ಹೇಳ್ತಾರೆ, ಕಾಂಗ್ರೆಸ್ ಪಕ್ಷದ ಶಾಸಕ ಅಭಿವೃದ್ಧಿಗೆ ಹಣ ಕೊಡೋದಕ್ಕೆ ಸಾಧ್ಯ ಆಗ್ತಿಲ್ಲ ಕಾಂಗ್ರೆಸ್ ಸರ್ಕಾರಕ್ಕೆ, ಆತ್ಮಹತ್ಯೆ ಮಾಡ್ಕೊಳ್ತಕ್ಕಂಥ ಪರಿಸ್ಥಿತಿ ಬಂದಿದೆ ಅಂತ ಹೇಳಿ ಕಾಂಗ್ರೆಸ್ ಪಕ್ಷದ ಶಾಸಕ ಹೇಳ್ತಾ ಇದ್ದಾರೆ. ಮತ್ತೊಂದು ಕಡೆ ರಾಜ್ಯದಲ್ಲಿ ಇವತ್ತು ಸರ್ಕಾರಿ ನೌಕರಿಗೆ ಸಂಬಳ ಕೊಡೋದಕ್ಕೂ ಕೂಡ ಈ ಸರ್ಕಾರಕ್ಕೆ ಆಗ್ತಾ ಇಲ್ಲ. ಮತ್ತೊಂದು ಕಡೆ ಮುಖ್ಯಮಂತ್ರಿಗಳು ಹೇಳ್ತಾರೆ, ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರನ್ನ ಟೀಕೆ ಮಾಡ್ತಾರೆ, ರಾಜ್ಯ ಇಡೀ ದೇಶಕ್ಕೆ ಅಭಿವೃದ್ಧಿಯಲ್ಲಿ ಮಾದರಿ ಅಂತ ಹೇಳ್ತಾ ಇದ್ದಾರೆ. ನಾಚಿಕೆ ಆಗ್ಬೇಕಿತ್ತು ಕಾಂಗ್ರೆಸ್ ಸರ್ಕಾರಕ್ಕೆ. ಎಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ ಅಂತ ಹೇಳಿದ್ರೆ, ಇವತ್ತು ಬೆಂಗಳೂರಿನಲ್ಲಿ, ದಾವಣಗೆರೆನಲ್ಲಿ ಕಾಂಟ್ರಾಕ್ಟರ್ಗಳು ಪೇಮೆಂಟ್ ಇಲ್ಲದೆ ಇವತ್ತು ಆತ್ಮಹತ್ಯೆ ಮಾಡ್ಕೊಳ್ತಾ ಇರ್ತಕ್ಕಂಥ ತಾವು ನೋಡಿದ್ದೀರಿ. ನಿನ್ನೆ ದಿನ ಬೆಳಗಾವಿನಲ್ಲಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ಪಿ ಎ ಅವನ ಬೆದರಿಕೆಯಿಂದ ಒಬ್ಬ ಅಲ್ಲಿ ಎಫ್ ಡಿ ಒಬ್ಬ ಅಧಿಕಾರಿಯಲ್ಲಿ ಆತ್ಮಹತ್ಯೆ ಮಾಡ್ಕೊಂಡ್ರು ಮಾಡ್ಕೊಂಡಿರ್ತಕ್ಕಂಥದ್ದು ನಿನ್ನೆ ಕೂಡ ವರದಿ ಆಗಿದೆ. ಈ ರೀತಿ ಭ್ರಷ್ಟಾಚಾರ ಏನು ಮೈಸೂರಿನ ಮೂಡ ಹಗರಣ ಇರ್ಬೋದು, ವಾಲ್ಮೀಕಿ ಅಭಿವೃದ್ಧಿ ನಿಗಮದ ವಾಲ್ಮೀಕಿ ಸಮುದಾಯದ ಅಭಿವೃದ್ಧಿಗೆ ಮೀಸಲಿಟ್ಟಿರ್ತಕ್ಕಂಥ ಹಣವನ್ನ ಲೂಟಿ ಮಾಡಿ ಇವತ್ತು ಲೋಕಸಭಾ ಚುನಾವಣೆಯಲ್ಲಿ ಖರ್ಚು ಮಾಡಿರ್ತಕ್ಕಂಥದ್ದು ಕೂಡ ಮಾಡಿ ಈ ನಾಡಿನಲ್ಲಿರ್ತಕ್ಕಂಥ ಬಡವರ ಪರವಾಗಿ, ರೈತರ ಪರವಾಗಿ ಧ್ವನಿ ಎತ್ತುವ ಮೂಲಕ ರಾಜ್ಯದಲ್ಲಿ ಇವತ್ತು ಮುಖ್ಯಮಂತ್ರಿಗಳಾದಂತಹ ಸಂದರ್ಭದಲ್ಲಿ ಸನ್ಮಾನ್ಯ ಬಿ ಎ ಬಿ ಎಸ್ ಯಡಿಯೂರಪ್ಪನವರು ಸರ್ವರಿಗೂ ಸಮಪಾಲು, ಸಮಬಾಳು, ಸಾಮಾಜಿಕ ನ್ಯಾಯ ಅಂತೇಳಿ ಇವತ್ತು ಒಳ್ಳೆ ಆಡಳಿತ ನೀಡಿದ್ದಾರೆ. ಯಡಿಯೂರಪ್ಪನವರು ಸಿದ್ದರಾಮಯ್ಯ ನಿಂತರ ಅದೃಷ್ಟದ ಮುಖ್ಯಮಂತ್ರಿಗಳಲ್ಲ. ಸಿದ್ದರಾಮಯ್ಯನವರು ಸವಾಲು ಹಾಕಿದ್ದಾರೆ, ರೈತರ ಪರವಾಗಿ ಹೋರಾಟವನ್ನು ಮಾಡಲಿಲ್ಲ ಸಿದ್ದರಾಮಯ್ಯನವರು. ಯಾವುದೇ ಒಂದು ಚಳವಳಿ ಸಹ ಅದೃಷ್ಟದ ಮುಖ್ಯಮಂತ್ರಿಗಳ ಹೊರತು ನೀವು ಯಾವುದೇ ಕಾರಣಕ್ಕೂ ಹೋರಾಟದಿಂದ ಬಂದಿರತಕ್ಕಂಥ ಮುಖ್ಯಮಂತ್ರಿಗಳಲ್ಲ ಯಡಿಯೂರಪ್ಪನವ್ರ ತರ. ಹಾಗಾದ್ರೆ ಇವತ್ತು ಪರಿಸ್ಥಿತಿ ಏನಾಗಿದೆ ಅಂತ ಹೇಳಿದ್ರೆ, ಬಿ ಸಿ
ಇವತ್ತು ನೆರೆಯಿಂದ ಮಳೆ ಜಾಸ್ತಿಯಾಗಿ ಬಡವ ಮನೆ ಕಳ್ಕೊಂಡ್ರೆ ಕೇಂದ್ರ ಸರ್ಕಾರದ N D R F norms ಪ್ರಕಾರ N D R F norms ಪ್ರಕಾರ ಒಂದೂವರೆ ಲಕ್ಷ ಕೊಡ್ತಾ ಇದ್ರು. ಯಡಿಯೂರಪ್ಪನವರು ಆ ಬಡವನಿಗೆ ಒಂದೂವರೆ ಲಕ್ಷದಲ್ಲಿ ಮನೆ ಕಟ್ಕೊಳ್ಳೋದಕ್ಕೆ ಸಾಧ್ಯ ಆಗಲ್ಲ ಅಂತ ಐದು ಲಕ್ಷ ರೂಪಾಯಿನ ಕೊಡ್ತಾ ಇದ್ರು. ಆದ್ರೆ ಸಿದ್ದರಾಮಯ್ಯ ಮುಖ್ಯಮಂತ್ರಿಗಳಾದ್ಮೇಲೆ ಐದು ಲಕ್ಷ ರೂಪಾಯಿ ಕೊಡೋದನ್ನ ನಿಲ್ಲಿಸಿ ಕೇವಲ ಒಂದು ಒಂದು ಕಾಲು ಲಕ್ಷ ಕೊಡ್ತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ. ಇವತ್ತು ರೈತರಿಗೆ ನೆರೆ ಅಂತ ಸಂದರ್ಭ.
ಬೆಳೆ ನಾಶ ಆದ್ರೆ ಕೇಂದ್ರ ಸರ್ಕಾರ ಎಂಟೂವರೆ ಸಾವಿರ ರೂಪಾಯಿ ಪರ್ ಹೆಕ್ಟೇರ್ ಕೊಟ್ರೆ, ಹಿಂದೆ ಬಿಜೆಪಿ ಸರ್ಕಾರ ಇದ್ದಾಗ ಯಡಿಯೂರಪ್ಪ ಇದ್ದಾಗ ಎಂಟೂವರೆ ಸಾವಿರ ಕೊಡ್ತಾ ಇದ್ರು. ಹದಿನಾರು ಹದಿನೇಳು ಸಾವಿರ ರೂಪಾಯಿ ಹೆಕ್ಟೇರ್ಗೆ ರೈತರಿಗೆ ಕೊಡ್ತಾ ಇದ್ರು. ಅದಕ್ಕೂ ಕೂಡ ಮಣ್ಣು ಹಾಕ್ತಕ್ಕಂಥ ಕೆಲಸ ಕಾಂಗ್ರೆಸ್ ಸರ್ಕಾರ ಸಿದ್ದರಾಮಯ್ಯ ಮಾಡಿದ್ದಾರೆ. ಮತ್ತೊಂದು ಕಡೆ ಭಾಗ್ಯಲಕ್ಷ್ಮಿ ಯೋಜನೆ, ಪಾಪ ಬಡವರ ಮನೆಯಲ್ಲಿ ಹುಟ್ಟಿರ್ತಕ್ಕಂಥ ಹೆಣ್ಣು ಮಗು ಶಾಪ ಅಲ್ಲ, ಅದು ಭಾಗ್ಯಲಕ್ಷ್ಮಿ ಅಂತೇಳಿ ಭಾಗ್ಯಲಕ್ಷ್ಮಿ ಬಾಂಡ್ಗಳನ್ನ ಯಡಿಯೂರಪ್ಪರು ಕೊಟ್ರು, ಬಿಜೆಪಿ ಸರ್ಕಾರ ಕೊಟ್ರು. ಅದನ್ನು ಕೂಡ ನಿಲ್ಲಿಸ್ತಕ್ಕಂಥ ಕೆಲಸ ಇವತ್ತು ಸಿದ್ದರಾಮಯ್ಯ ಸರ್ಕಾರ ಇವತ್ತು ಮಾಡ್ತಾ ಇರ್ತಕ್ಕಂಥದ್ದು. ಒಟ್ಟಾರೆಯಾಗಿ ಸಿದ್ದರಾಮಯ್ಯನವರ ಕಾಂಗ್ರೆಸ್ ಸರ್ಕಾರ ಇದು ಬಡವರ ವಿರೋಧಿ ಸರ್ಕಾರ. ಈ ಕಾಂಗ್ರೆಸ್ ಸರ್ಕಾರ ರೈತ ವಿರೋಧಿ ಕಾಂಗ್ರೆಸ್ ಸರ್ಕಾರ. ಹೇಳಿದೆ, ಲೋಕಾಯುಕ್ತರ ತನಿಖೆ ಎಷ್ಟು
ಸವಣೂರಿನಲ್ಲಿ ಇವತ್ತು ನನ್ನ ಪರವಾಗಿ ನಮ್ಮ ಮೆಚ್ಚಿನ ಯುವ ನಾಯಕರು, ಭವಿಷ್ಯದ ಒಂದಿನ ಅವರ ತಂದೆಯಂತೆ ಮುಖ್ಯಮಂತ್ರಿ ಸ್ಥಾನಕ್ಕೆ ಖಂಡಿತವಾಗ್ಲೂ ಆಗ್ತಾರೆ ಅಂತ ಯುವ ನಾಯಕರು ಆದ ನಮ್ಮ ನಿಮ್ಮೆಲ್ಲರ ಬಿ ವೈ ವಿಜಯೇಂದ್ರ ಅವರೇ, ಬಿ ಸಿ ಪಾಟೀಲ್ ಸಾಹೇಬ್ರೆ, ಅಮೃತ್ ದೇಸಾಯಿ ಅವರೇ, ವಿರೂಪಾಕ್ಷ ಬಳ್ಳಾರಿ ಅಣ್ಣವರೇ, ಅರುಣ್ ಕುಮಾರ್ ಪೂಜಾರ್ ಅಣ್ಣವರೇ ಮತ್ತು ವೇದಿಕೆ ಮೇಲಿರು ಇದ್ದ ಎಲ್ಲ ಗಣ್ಯರಿಗೆ ಮತ್ತು ಇಲ್ಲಿ ಉಪಸ್ಥಿತ ಇರುವ ನನ್ನ ಅಕ್ಕ ತಂಗಿಯರೇ, ಅಣ್ಣ ತಮ್ಮಂದಿರೇ, ಒಬ್ಬ ರಾಜಕಾರಣಿಗೆ ಅವನ ಮುಂದಿನ ಚುನಾವಣೆ ಬಗ್ಗೆ ಅಷ್ಟೇ ಯೋಚನೆ ಇರ್ತೈತಿ. ಆದರೆ ನಿಜವಾದ ನಾಯಕನಿ ಆದ್ರೆ ಒಬ್ಬ ನಿಜವಾದ ನಾಯಕನಿಗೆ ಮುಂದಿನ ಜನಾಂಗ ಬಗ್ಗೆ ಯೋಚನೆ ಇರುತ್ತೆ. ಅಂತ ನಾಯಕತ್ವನ ನಮ್ಮ ಮೆಚ್ಚಿನ ಪ್ರಧಾನ ಮಂತ್ರಿ ನರೇಂದ್ರ ಮೋದಿಯಲ್ಲಿ ನಾವು ನೀವೆಲ್ಲ ಕಂಡಿದ್ದೀವಿ ಬಂಧುಗಳೇ. ಅವರು ಎರಡು ಸಾವಿರ ನಲವತ್ತೇಳು ವಿಕಸಿತ್ ಭಾರತ್ ಅಂತ ಘೋಷಣೆಯನ್ನ ಮಾಡಿದ್ದಾರೆ. ಇದರ ಅರ್ಥ ಯಾವಾಗ ನಮಗೆ ಸ್ವಾತಂತ್ರ್ಯ ಸಿಕ್ಕ ನೂರು ವರ್ಷ ಆಗುತ್ತೆ, ಆ ದಿನ ನಾವು ಜಗತ್ತಿನಲ್ಲಿ ನಂಬರ್ ಒನ್ ದೇಶ ಆಗ್ಬೇಕು ಅಂತ ಸಂಕಲ್ಪವನ್ನ ಕಟ್ಕೊಂಡು ಆ ನಿಟ್ಟಿನಲ್ಲಿ ಅವರು ಕೆಲಸವನ್ನ ಮಾಡ್ತಾ ಇದ್ದಾರೆ ಬಂಧುಗಳೇ. ಆ ನಾವು ನಂಬರ್ ಒನ್ ದೇಶ ಆಗಬೇಕು ಅಂತಂದ್ರೆ ನಾವು ರೈತರ ಪರವಾಗಿ, ಬಡವರ ಪರವಾಗಿ, ಯುವಕರ ಪರವಾಗಿ, ನಾರಿಯ ಶಕ್ತಿಯ ಪರವಾಗಿ ಕೆಲಸವನ್ನ ಮಾಡಿದ್ರೆ ಮಾತ್ರ ಸಾಧ್ಯ ಬಂಧುಗಳೇ. ಅದೇ ದಾರಿನಲ್ಲಿ, ದಿಟ್ಟಿನಲ್ಲಿ ನಮ್ಮ ತಂದೆಯವರಾದ ಬಸವರಾಜ ಬೊಮ್ಮಾಯಿಯವರು ಸಹ ಕೆಲಸಗಳನ್ನ ಮಾಡ್ಕೊಂತ ಬಂದಿದ್ದಾರೆ ಬಂಧುಗಳೇ. ಎರಡ್ ಸಾವಿರ ಎಂಟಕ್ಕಿಂತ ಮುಂಚೆ ನಮ್ಮ ಕ್ಷೇತ್ರ ಹೆಂಗಿತ್ತು? ಒಂದು ಹಿಂದುಳಿದ ಕ್ಷೇತ್ರ ಆಗಿತ್ತು. ಕೇವಲ ಹದಿನೈದು ಹದಿನಾರು ವರ್ಷದಲ್ಲಿ ಇವತ್ತು ಇಡೀ ರಾಜ್ಯದಲ್ಲಿ ಒಂದು ಮಾದರಿ ಕ್ಷೇತ್ರ ಇದ್ರೆ ಅದು ನಮ್ಮ ನಿಮ್ಮೆಲ್ಲರ ಶಿಗ್ಗಾಂವ್ ಸಾವನೂರು ಕ್ಷೇತ್ರ ಅಂತ ಹೇಳಕ್ ಇಚ್ಛೆ ಪಡ್ತೀನಿ ಬಂಧುಗಳೇ. ಪ್ರಧಾನ ಮಂತ್ರಿ ಕಿಸಾನ್ ಸನ್ಮಾನ್ ಯೋಜನೆ ಅಡಿಯಿಂದ ಡೈರೆಕ್ಟ್ ಬ್ಯಾಂಕ್ ಟ್ರಾನ್ಸ್ಫರ್ ಮುಖಾಂತರ ಆರ್ ಸಾವಿರ ರೂಪಾಯಿ ಒಬ್ಬ ರೈತ ಕುಟುಂಬಕ್ಕೆ ಬರ್ತಾ ಇತ್ತು. ನಮ್ಮ ಮೆಚ್ಚಿನ ನಾಯಕರಾದ ಯಡಿಯೂರಪ್ಪ ಸಾಹೇಬರು ಅವರು ಮುಖ್ಯಮಂತ್ರಿ ಇದ್ದ ಸಂದರ್ಭದಲ್ಲಿ ನಾಲ್ಕು ಸಾವಿರ ರೂಪಾಯಿ ಜೋಡಣೆಯನ್ನ ಮಾಡಿ ಒಂದು ರೈತ ಕುಟುಂಬಕ್ಕೆ ಹತ್ತು ಸಾವಿರವನ್ನ ಕೊಡ್ತಾ ಇದ್ರು. ತಂದೆಯವರು ಮುಖ್ಯಮಂತ್ರಿ ಇದ್ದ ಸಂದರ್ಭದಲ್ಲಿ ಅದನ್ನ ಮುಂದುವರ್ಸ್ಕೊಂಡು ಹೋದ್ರು ಬಂಧುಗಳೇ. ಯಡಿಯೂರಪ್ಪ ಸಾಹೇಬರು ಮುಖ್ಯಮಂತ್ರಿ ಇದ್ದ ಸಂದರ್ಭದಲ್ಲಿ ತಂದೆಯವರು ಜಲಸಂಪನ್ಮೂಲ ಸಚಿವರಿದ್ದಾಗ ಈ ಭಾಗಕ್ಕೆ ನೀರಿರ್ತಿರ್ಲಿಲ್ಲ. ವರದಾ ಏತ್ ನೀರಾವರಿಯನ್ನ ನೀರಾವರಿಯನ್ನ ಮಾಡಿ ಈ ಈ ಭಾಗಕ್ಕೆ ನೀರನ್ನ ಕೊಟ್ಟು ಈ ನೀರಿನ ಸಮಸ್ಯೆನ ಬಗೆಹರಿಸಿದ್ದಾರೆ. ಅಷ್ಟೇ ಅಲ್ಲ, ನೂರಕ್ಕಿಂತ ಹೆಚ್ಚು ಕೆರೆಗಳು ಇವತ್ತು ತುಂಬಿದವೆ ಬಂಧುಗಳೇ. ಬೇರೆ ಎಲ್ಲೂ ಬರಗಾಲ ಆದ್ರೆ ನಮ್ಮ ಕ್ಷೇತ್ರದಲ್ಲಿ ಬರಗಾಲ ಬರೋದಿಲ್ಲ ಬಂಧುಗಳೇ. ನೋ ರೈತರಿಗೆ ನೋಟಿಸ್ ಕೊಡ್ತಾರೆ. ಆದ್ರಿಂದ ತಾವೆಲ್ಲರೂ ಈ ಚುನಾವಣೆಯಲ್ಲಿ ತಕ್ಕ ಉತ್ತರ ಅವ್ರಿಗೆ ಕೊಡಬೇಕು ಅಂತ ತಮ್ಮಲ್ಲಿ ಮನವಿ ಮಾಡ್ತೀನಿ ಬಂಧುಗಳೇ. ಬಡವರ ಪರವಾಗಿ ಮೂರಿಂದ ನಾಲ್ಕು ವರ್ಷದ ಹಿಂದೆ ಹೆಚ್ಚಿನ ಮಳೆಯಾದ ಸಂದರ್ಭದಲ್ಲಿ ನಮ್ಮ ಮೆಚ್ಚಿನ ನಾಯಕರಾದ ಯಡಿಯೂರಪ್ಪ ಸಾಹೇಬ್ರು ಅವ್ರ ಮನಸ್ಸು ಎಷ್ಟು ದೊಡ್ಡದಿದೆ ಅಂತಂದ್ರೆ, ಯಾರು ಬಡವರ ಮನೆ ಪೂರ್ಣ ಕುಸಿದ್ ಬಿದ್ದಿತ್ತು, ಯಾರು ಮಾಡಿರ್ಲಿಲ್ಲ ಬಂಧುಗಳೇ, ಇಡೀ ರಾಜ್ಯದಲ್ಲಿ ಇಡೀ ದೇಶದಲ್ಲಿ ಮಾಡಿರ್ಲಿಲ್ಲ. ಐದ್ ಲಕ್ಷ ಘೋಷಣೆಯನ್ನ ಮಾಡಿದ್ರು. ಮೊನ್ನೆ ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಸಾಹೇಬರು ಮತ್ತೆ ಜಮೀರ್ ಅಹಮದ್ ಖಾನ್ ಅವರು ಏನ್ ಹೇಳಿದ್ರು? ಒಂದ್ ಮನೆ ಕಟ್ಸಿಲ್ಲ, ಒಂದ್ ಮನೆ ಕಟ್ಸಿಲ್ಲ ಅಂತ. ಎಷ್ಟ್ ಮನೆಗಳಾಗ ಬಂಧುಗಳೇ? ಎಷ್ಟು? ಹದಿನೈದು ಸಾವಿರ ಐದು ಲಕ್ಷ ಮನೆಗಳನ್ನ ನಮ್ಮ ಕ್ಷೇತ್ರದಲ್ಲಿ ಕಟ್ಟಿದೀವಿ ಬಂಧುಗಳೇ.
ಹೀಗೆ ಯುವಕರ ಪರವಾಗಿ ನಮ್ಮ ನಾರಿಯ ಶಕ್ತಿ ಬಾಡ ಬಾಡದ ಅಭಿವೃದ್ಧಿ, ಏಷ್ಯಾದ ಮೊಟ್ಟ ಮೊದಲ ಜಾನಪದ ವಿಶ್ವವಿದ್ಯಾನಿಲಯ, ಹೀಗೆ ನಾನು ಪಟ್ಟಿಯನ್ನ ಹೇಳ್ಕೊಂತ ಹೋದ್ರೆ ಎರಡು ಎರಡು ದಿನ ಅಂತೂ ಸಾಲಂಗಿಲ್ಲ. ಓಣಿ ಓಣಿ ಹಳ್ಳಿ ಪಟ್ಟಿನ ಹೇಳ್ಕೊಂತ ಹೋದ್ರೆ ಎರಡು ಮೂರು ದಿನ ಅಂತೂ ಸಾಲಂಗಿಲ್ಲ, ಮಿನಿಮಮ್ ನಾಲ್ಕು.